ಬದುಕಿರೋವರೆಗೂ ನಾನು ನಂದು ಅಂತ ಹೋರಾಡ್ತೀವಿ, ಹಾರಾಡ್ತೀವಿ. ಸತ್ಮೇಲೆ ನಮ್ಮ ಮನೇಲೆ ನಮಗೆ ಜಾಗ ಇರಲ್ಲ. ಎಲ್ರೂ ಕೊನೆಗೆ ಬಂದು ಸೇರೋ ಜಾಗ ಇದೇನೆ. ಊರಾಚೆ ಇರೋ ಸ್ಮಶಾನದಲ್ಲಿ ತಂದು ನಮ್ಮನ್ನ ಹೂತಾಕ್ತಾರೆ. ಲೈಫ್ ಇಷ್ಟೇ.
BiggBoss Kannada season ಹನ್ನೊಂದರ ಕಂಟೆಸ್ಟೆಂಟ್ ಹಂಸಾ ನಾರಾಯಣ ಸ್ವಾಮಿ ದಿಢೀರನೆ ಸ್ಮಶಾನದಲ್ಲಿ ನಿಂತು ವಿಡಿಯೋ ಮಾಡಿದ್ದಾರೆ. ಎಷ್ಟೇ ಮೆರೆದ್ರೂ ಕೊನೆಗೆ ಬಂದು ಸೇರುವ ಜಾಗ ಇದೇನೆ, ಲೈಫ್ ಇಷ್ಟೇನೆ ಎಂದು ಯಾಕೋ ಬೇಜಾರಾಗಿ ಜೀವನದ ಪಾಠ ಹೇಳಿದಂತಿದೆ. ಇದನ್ನು ನೋಡಿದ ಅಭಿಮಾನಿಗಳು ಹಂಸ ಅವರಿಗೆ ಏನಾಯ್ತು, ಯಾಕೆ ಸ್ಮಶಾನದಲ್ಲಿ ನಿಂತು ಪ್ರಶ್ನೆ ಮಾಡ್ತಿದ್ದಾರೆ ಅಂತ ಆಶ್ಚರ್ಯವನ್ನು ವ್ಯಕ್ತಪಡಿಸಿದ್ದಾರೆ.
ಎಲ್ರೂ ಕೊನೆಗೆ ಬಂದು ಸೇರೋ ಜಾಗ ಇದೇನೆ. ಬದುಕಿರೋವರೆಗೂ ನಾನು ನಂದು ಅಂತ ಹೋರಾಡ್ತೀವಿ, ಹಾರಾಡ್ತೀವಿ. ಸತ್ಮೇಲೆ ನಮ್ಮ ಮನೇಲೆ ನಮಗೆ ಜಾಗ ಇರಲ್ಲ.
ಹಂಸ ಅವರು ಬಿಗ್ ಬಾಸ್ಗೆ ಹೋಗುವುದಕ್ಕೂ ಮುಂಚೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ನೆಗೆಟಿವ್ ಪಾತ್ರ ಮಾಡಿ ಮಿಂಚಿದ್ರು, ಎಲ್ಲರಿಂದ ಸೈ ಎನ್ಸ್ಕೊಂಡಿದ್ರು. ಅಲ್ಲದೆ ರಾಜಹುಲಿ, ಜೇಮ್ಸ್, ಧ್ರುವ, ಯಶ್ಗೆ ಅಕ್ಕನ ಪಾತ್ರದಲ್ಲಿ ಮಾಸ್ಟರ್ ಪೀಸ್ ಚಿತ್ರದಲ್ಲೂ ಕೂಡ ನಟಿಸಿ ಸೈ ಎನ್ಸ್ಕೊಂಡಿದ್ರು. ಹಲವು ಸಿನಿಮಾಗಳಲ್ಲಿ ಹಂಸ ಅವರು ನಟಿಸಿ ಪ್ರಶಂಸೆಗೆ ಒಳಗಾಗಿದ್ದಾರೆ. ಕಿಚ್ಚ ಸುದೀಪ್ ಅವರ ಅಳಿಯ ಸಂಜಿತ್ ಸಂಜೀವ್ ಮೊದಲ ಬಾರಿಗೆ ನಾಯಕ ನಟನಾಗಿ ಅಭಿನಯಿಸುತ್ತಿರುವ ಮ್ಯಾಂಗೋ ಪಚ್ಚಿ ಸಿನಿಮಾದಲ್ಲೂ ಕೂಡ ಹಂಸ ನಟಿಸುತ್ತಿದ್ದಾರೆ. ಸಂಚಿತ್ಗೆ ತಾಯಿಯಾಗಿ ನಟಿಸುವ ಆಫರ್ ಅನ್ನ ಹಂಸ ಅವರು ಗಿಟ್ಟಿಸಿಕೊಂಡಿದ್ದಾರೆ. ಸದ್ಯ ಈ ಸಿನಿಮಾದಲ್ಲಿ ನಟಿ ಹಂಸ ಅವರು ಬ್ಯುಸಿಯಾಗಿದ್ದಾರೆ. ಇವಾಗ ಇದ್ದಕ್ಕಿದ್ದಂತೆ ದಿಢೀರಂತ ಹೀಗೆ ಇಲ್ಲಿ ಯಾಕೆ ಕಾಣಿಸ್ಕೊಂಡ್ರೋ ಗೊತ್ತಿಲ್ಲ.
ಬದುಕಿರೋವರೆಗೂ ನಾನು ನಂದು ಅಂತ ಹೋರಾಡ್ತೀವಿ, ಹಾರಾಡ್ತೀವಿ. ಸತ್ಮೇಲೆ ನಮ್ಮ ಮನೇಲೆ ನಮಗೆ ಜಾಗ ಇರಲ್ಲ. ಎಲ್ರೂ ಕೊನೆಗೆ ಬಂದು ಸೇರೋ ಜಾಗ ಇದೇನೆ.
ಎಲ್ಲರೂ ಕೊನೆಗೆ ಬಂದು ಸೇರುವ ಜಾಗ ಇದೇನೆ. ಬದುಕಿರುವವರೆಗೂ ನಾನು ನನ್ನದು ಅಂತ ಹೋರಾಡ್ತೀವಿ ಮತ್ತು ಹಾರಾಡ್ತೀವಿ. ಸತ್ತ ಮೇಲೆ ನಮ್ಮ ಮನೆಯಲ್ಲಿ ನಮಗೆ ಜಾಗ ಇರೋದಿಲ್ಲ. ಊರಾಚೆ ಇರುವ ಸ್ಮಶಾನದಲ್ಲಿ ನಮ್ಮನ್ನು ತಂದು ಹಾಕ್ತಾರೆ. ಲೈಫ್ ಇಷ್ಟೇ. ಬೇರೆಯವರನ್ನ ಹಾಳು ಮಾಡುವುದು ಹೇಗೆ ಅಂತ ಯೋಚನೆ ಮಾಡುವುದು ಬಿಟ್ಟು ನಾವು ಹೇಗೆ ಉದ್ಧಾರ ಆಗಬೇಕು ಅಂತ ಯೋಚನೆ ಮಾಡಿದ್ರೆ ಲೈಫ್ ತುಂಬಾ ಸಿಂಪಲ್ ಅಂತ ಬದುಕಿನ ಬಗ್ಗೆ ಬೋಧನೆ ಮಾಡಿದ್ದಾರೆ ಹಂಸ. ಈ ವಿಡಿಯೋ ನೋಡ್ತಿದ್ದಂಗೆ ಎಲ್ಲರೂ ಶಾಕ್ ಆಗಿದ್ದಾರೆ. ಇದೇನಾಯ್ತು ಗುರು ಈ ಎಮ್ಮಂಗೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ.
ಎಲ್ರೂ ಕೊನೆಗೆ ಬಂದು ಸೇರೋ ಜಾಗ ಇದೇನೆ. ಬದುಕಿರೋವರೆಗೂ ನಾನು ನಂದು ಅಂತ ಹೋರಾಡ್ತೀವಿ, ಹಾರಾಡ್ತೀವಿ. ಸತ್ಮೇಲೆ ನಮ್ಮ ಮನೇಲೆ ನಮಗೆ ಜಾಗ ಇರಲ್ಲ. ಊರಾಚೆ ಇರೋ ಸ್ಮಶಾನದಲ್ಲಿ ತಂದು ನಮ್ಮನ್ನ ಹೂತಾಕ್ತಾರೆ. ಲೈಫ್ ಇಷ್ಟೇ. ಬೇರೆಯವ್ರನ್ನ ಹಾಳು ಮಾಡೋದು ಹೇಗೆ ಅಂತ ಯೋಚನೆ ಮಾಡೋದು ಬಿಟ್ಟು ನಾವು ಹೇಗೆ ಉದ್ಧಾರ ಆಗಬೇಕು ಅಂತ ಯೋಚನೆ ಮಾಡಿದ್ರೆ ಲೈಫ್ ತುಂಬ ಸಿಂಪಲ್.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.